Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಶುಕ್ರವಾರ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ರೊಟ್ಟಿ ಹಾಗೂ ಈರುಳ್ಳಿ ಪಲ್ಯನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೆಳಗ್ಗೆನೆ ಬೇಗನೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವಾಗ ಅಂಗಡಿ ಕೂಡ ಓಪನ್ ಆಗಿದೆ. ಸೊ ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಮತ್ತು ಅಂಗಡಿಯಲ್ಲಿ ಪೂಜೆ ಎಲ್ಲನೂ ತುಂಬಾ ಕೆಲಸ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮಾರ್ನಿಂಗಿಂದನೇ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕೆಲವೊಂದು ವೆಜಿಟೇಬಲ್ಸ್ನ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಬಿಡ್ತೀನಿ. ಆವಾಗ ನಾವು ಯಾವಾಗ ಬೇಕೋ ಆವಾಗ ನಾವು ಅದನ್ನು ಯೂಸ್ ಮಾಡ್ಬೋದು ಅಂತೇಳಿ. ಸೊ ಇವಾಗ ನೋಡ್ತಾ ಇದ್ದೀರಾ, ಬೆಳಿಗ್ಗೆ ಪ್ರಜ್ವಲ್ಗೆ ನಾನಿಲ್ಲಿ ಮನೆಯಲ್ಲೇ ಮಾಡಿದಂಥ ಬಾದಾಮ್ ಮಿಲ್ಕ್ ಪೌಡರ್ನ ಹಾಕಿ ಇದನ್ನು ಪ್ರಜ್ವಲ್ಗೆ ಕೊಡ್ತಾ ಇದ್ದೀನಿ. ನಾವಿಲ್ಲಿ ಟೀ ಮತ್ತು ಬನ್ನು, ಪ್ರ ಮುನ್ನನಿಗೂ ಕೂಡ ಅಷ್ಟೇ ಅದನ್ನೇ ಕೊಡೋದು. ಅವನಿಗೆ ಏನು ಊಟ ತಿನ್ನಿಸ್ತೀರಾ ಒನ್ ಡೇಯಲ್ಲಿ ತಿಳಿಸಿ ಅಂತ. ಸೊ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಅವನಿಗೆ ಇದೇ ಅಂತೇಳಿ ಕೊಡೋದಿಲ್ಲ, ನಾವೇನು ಊಟ ಮಾಡ್ತೀವಲ್ವ ಅದನ್ನೇ ಅವನಿಗೂ ಕೊಡ್ತೀವಿ ಅಷ್ಟೇ. ಸೊ ಒನ್ ಡೇ ಅದು ಅವನು ಏನೆಲ್ಲ ತಿಂತಾನಂತೇಳಿ ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಮುನ್ನನಿಗೂ ಕೂಡ ಟೀ ಮತ್ತು ಬನ್ನನ್ನು ಹಾಕಿದ್ದೀನಿ. ಸೊ ಎಲ್ಲರದ್ದು ಟೀ ಆದ ನಂತರ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಆಗಿಬಿಡ್ತಾರೆ. ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ, ಇವಾಗ ಪ್ರಜ್ವಲ್ ಹೋಮ್ವರ್ಕ್ನ ಮಾಡ್ತಾ ಇದ್ದಾನೆ. ಈ ಈರುಳ್ಳಿ ಎಲೆದ ಪಲ್ಯ ಮಾಡಬೇಕಂದ್ರೆ ತುಂಬಾ ಈಸಿ, ಬಟ್ ಆದರೆ ಇದನ್ನು ಬಿಡಿಸ್ಕೊಂಡು ಕಟ್ ಮಾಡೋದೇ ಒಂದು ದೊಡ್ಡ ಕೆಲಸ. ಒಂದು ಹಾಫ್ ಅನ್ ಇಲ್ಲ ಹಾಫ್ ಆನ್ ಅವರ್ ಆದ್ರೂ ಟೈಮ್ ಬೇಕಾಗುತ್ತೆ. ನಾನು ಒಂದೊಂದು ಸರಿ ಈವ್ನಿಂಗೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ, ಮಾರ್ನಿಂಗ್ ಆಗೋದಿಲ್ಲ ಅಂತೇಳಿ. ಸೊ ಇವತ್ತು ನಿನ್ನೆ ಮಾಡೋಕ್ಕಾಗಲಿಲ್ಲ. ಸೊ ಮಾರ್ನಿಂಗ್ ಈಗ ಒಂದು ಕೆಲಸನ ಹಿಡ್ದಿರೋದ್ರಿಂದ ತುಂಬಾ ಟೈಮ್ ಹಿಡೀತು ನನಗೆ. ಸೊ ಆ ಕಡೆ ಸಿಲಿಂಡ್ರ್ ಖಾಲಿ ಇತ್ತಲ್ವ, ಇನ್ನೇನು ಮಾಡೋದಂತೇಳಿ ಬೆಣ್ಣೆನ ತೆಗೆದಿಟ್ಕೊಂಡಿದ್ದೆ. ನಾನಿಲ್ಲಿ ವೀಕ್ಲಿ ಒನ್ ಟೈಮ್ ತುಪ್ಪನ ಕಾಯಿಸ್ಕೊಳ್ತೀನಿ ಮನೆಯಲ್ಲಿನೇ. ಒನ್ ಲೀಟ್ರ್ ಹಾಲಲ್ಲಿ ಹೇಗೆ ಶುದ್ಧವಾದ ತುಪ್ಪ ಮತ್ತು ಬೆಣ್ಣೆನ ಮಾಡ್ಕೊಳ್ಳೋದಂತೇಳಿ ನಾನು ಆಲ್ರೆಡಿ ನನ್ನ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಬೇಕಂದರೆ ನೀವು ಕಂಪ್ಲೀಟ್ ವಿಡಿಯೋ ಅದರಲ್ಲಿದೆ, ಚೆಕ್ ಮಾಡ್ಕೊಳ್ಬೋದು. ಇವಾಗ ಅಡುಗೆನೂ ಕೂಡ ರೆಡಿ ಆಯಿತು. ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇವತ್ತಿನ ಊಟಕ್ಕೆ ಇದಾಗಿತ್ತು. ಲಾಸ್ಟ್ ರೊಟ್ಟಿನ ಈ ರೀತಿ ಮಾಡಿರೋದು. ಇದರ ಮೇಲ್ಗಡೆ ಸ್ವಲ್ಪ ತುಪ್ಪ, ಬೆಳ್ಳುಳ್ಳಿ ಪುಡಿ ಹಾಗೂ ಹುಣಸೆ ಖಾರ ಚಟ್ನಿನ ಹಚ್ಚಿ ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟ್ ಒಂದು ರೊಟ್ಟಿ ಆವಾಗೆಲ್ಲ ನಾವು ಚಿಕ್ಕವರಿರುವಾಗ ಓಡಾಡ್ಕೊಂಡು ತಿನ್ನೋ ಒಂದು ಅಭ್ಯಾಸ. ಸೊ ಇದನ್ನು ಹಾಗೆಯೇ ಮಕ್ಕಳಿಗೆ ಕೊಡೋದ್ರಿಂದ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಫೈನಲಿ ಇದಾಗಿತ್ತು ಇವತ್ತಿನ ಒಂದು ರೆಸಿಪಿ. ಈರುಳ್ಳಿ ಪಲ್ಯ, ಬಿಸಿ ರೊಟ್ಟಿ ಹಾಗೂ ಬೆಳ್ಳುಳ್ಳಿ ಖಾರ, ಹಸಿರು ಮೆಣಸಿನ್ಕಾಯಿ ಚಟ್ನಿ. ನಮ್ಮದು ಊಟ ಎಲ್ಲ ಮುಗಿದ ನಂತರ ಇವಾಗ ಮುನ್ನನಿಗೆ ಊಟನ ಮಾಡಿಸ್ಬೇಕು. ಅವನು ನಮ್ಮದು ಊಟ ಅಂದರೆ ನಾವು ಏನು ನಾನ್ ವೆಜ್ ಬಿಟ್ಟು ವೆಜ್ ಐಟಮ್ ಏನು ಕೊಟ್ರು ತಿನ್ನೋದಿಲ್ಲ. ಸೊ ನಾವೇನೇ ಊಟ ಮಾಡಿಸ್ಬೇಕು. ಸೊ ಹಾಗಾಗಿ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ನಾನು ಎಲ್ಲಿರ್ತೀನಿ ಅಲ್ಲಿ ಹಾಜರ್ ಇರ್ತಾನೆ ಅವನು. ಸೊ ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಇಬ್ಬರು ವೇಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇವಾಗ ಮುನ್ನನಿಗೆ ಊಟ ಎಲ್ಲ ಮಾಡಿಸಿ ಸ್ವಲ್ಪ ವೆಜಿಟೇಬಲ್ಸ್ ಕೂಡ ತಂದಿದ್ರು. ಅದೆಲ್ಲನೂ ಒಂದ್ಸರಿ ವಾಶ್ ಮಾಡಿಕೊಂಡು ಯಾವುದು ಕಟ್ ಮಾಡಬೇಕು ಅದನ್ನೆಲ್ಲನೂ ನೀಟಾಗಿ ಕಟ್ ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಫ್ರೀ ಟೈಮಲ್ಲಿ ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಹಾಗೆ ವೆಜಿಟೇಬಲ್ಸ್ ಕೂಡ ಯಾವುದು ಹಾಳಾಗೋದಿಲ್ಲ. ಸೊ ಇವಾಗ ಊಟ ಎಲ್ಲ ಮುಗಿಸಿ ಕೆಲಸ ಮುಗಿದ ನಂತರ ಇಲ್ಲಿ ಗೆಣಸು ಕೂಡ ತಂದಿದ್ರು ವೆಜಿಟೇಬಲ್ಸ್ ಅಲ್ಲಿನೇ. ಸೊ ಹಾಗಾಗಿ ಅದನ್ನು ಕೂಡ ಕುದಿಸ್ತಾ ಇದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು, ಸಮ್ಮರಲ್ಲಿ ಮಾತ್ರ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ತಂದಿದ್ರು. ಇದನ್ನೆಲ್ಲ ಚೆನ್ನಾಗಿ ಕುದಿಸಿ ಇವಾಗ ಶುಗರ್ ಮತ್ತು ಹಾಲನ್ನು ಹಾಕ್ಕೊಂಡು ತಿಂತಾರೆ. ಇದರಿಂದ ಹೋಳಿಗೆ ರೆಸಿಪಿ ಮಾಡ್ತಾರೆ, ನಾನಾ ವೆರೈಟೀಸ್ ರೆಸಿಪಿಗಳನ್ನು ಮಾಡ್ತಾರೆ. ಕೆಲವೊಬ್ಬರು ಹಾಗೇನೆ ತಿನ್ನೋದಕ್ಕೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಈ ರೀತಿ ಬೇಯಿಸಿ ತಿನ್ನೋದ್ರಿಂದ ಸುಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿದರು ಹಸ್ಬೆಂಡ್. ಲಾಸ್ಟ್ ಟೈಮ್ ಟ್ರೈ ಮಾಡಿದ್ವಿ, ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಈ ರೀತಿ ಬೇಯಿಸಿನೇ ಸ್ವಲ್ಪ ಸಕ್ಕರೆ ಮತ್ತು ಹಾಲನ್ನು ಹಾಕಿ ಕೊಟ್ವಿ. ಎಲ್ಲರೂ ತಿಂದ ನಂತರ ಈವ್ನಿಂಗ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು kitchen ಸ್ವಲ್ಪ ವಾಲ್ ಪೇಪರ್ ಎಲ್ಲನೂ ಆರ್ಡರ್ ಮಾಡಿದ್ದೆ. ಸೊ ಅದನ್ನು ಕೂಡ ಬಂದಿತ್ತು. ಸೊ ನೋಡ್ತಾ ಇರ್ಬೋದು ಫೈನಲಿ ನಮ್ಮ ಒಂದು kitchen ಯಾವ ರೀತಿ ಡರ್ಟಿ ಆಗಿದೆ ಅಂತ. ಸ್ವಲ್ಪ ಇದು ಓಪನ್ kitchen ಇರೋದ್ರಿಂದ ಸೊ ಈ ರೀತಿಯಾಗಿದೆ. ಇದಕ್ಕೆ ಸ್ವಲ್ಪ ಮೇಕವರ್ನ ಮಾಡೋಣ ಅಂತ ಅಂದ್ಕೊಂಡು ನಾನು ವಾಲ್ಪೇಪರ್ನ ಆರ್ಡರ್ ಮಾಡಿದ್ದೆ. ಸೊ ಇವತ್ತು ಈವ್ನಿಂಗ್ ಟೈಮ್ ಆಗೇನೆ ಹೋಯಿತು. ಸೊ ಹಾಗಾಗಿ ಅಂಗಡಿಯಲ್ಲಿ ಕೆಲಸ ಇರೋದ್ರಿಂದ ಇದೆಲ್ಲ ಕೆಲಸ ಇವಾಗ ಮಾಡೋದಕ್ಕೆ ಹೋದರೆ ಆಗೋದಿಲ್ಲ. ಸೊ ಮನೆ ಫಸ್ಟ್ ಕ್ಲೀನ್ ಮಾಡಿಕೊಂಡು ಆನಂತರ ನಾವು ವಾಲ್ಪೇಪರ್ನ ಹಚ್ಚಬೇಕಾಗತ್ತೆ. ಸೊ ಹಾಗಾಗಿ ಜಸ್ಟ್ ಈವ್ನಿಂಗ್ ಹೇಗೆ ಮಾಡೋದು, ಹೇಗೆಲ್ಲ ಹಚ್ಬೋದು ಅಂತೇಳಿ ಜಸ್ಟ್ ಪ್ಲ್ಯಾನ್ ಮಾಡಿಕೊಂಡು ಈ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ವಾಲ್ಪೇಪರ್ ಬಂದು ಇಷ್ಟು ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಆರ್ಡರ್ ಮಾಡುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಕಲರ್ ಕೂಡ ಅಷ್ಟೇ, ಬ್ಲ್ಯಾಕ್ ನಾನು ಆರ್ಡರ್ ಮಾಡಿರೋದ್ರಿಂದ kitchen ಯಾವುದೇ ರೀತಿ ಏನಾದರೂ ಐಟಮ್ಗಳು ಬಿದ್ದರೇನು ಕೂಡ ಗಲೀಜ್ ಅಂತ ಅನಿಸೋದಿಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇದೇ ಅಲ್ಲದೆ ಇದೇ ಥರದ ಇನ್ನೂ ಹಲವಾರು ವೆರೈಟೀಸ್ ಕಲರ್ಸ್ಗಳಾಗಿರ್ಬೋದು, ಡಿಸೈನ್ಗಳಾಗಿರ್ಬೋದು ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಇದೆ. ಇವಾಗ ನೀವು kitchen ಯಾವ ರೀತಿ ಬೇಕೋ ಆ ರೀತಿ ನೀವು ಡೆಕೋರ್ ಮಾಡ್ಕೊಳ್ಬೋದು. ಕಡಿಮೆ ರೇಟಿಗೆ ನೀವು ಹಲವಾರು kitchen ಐಟಮ್ಸ್ಗಳು ಸಿಗುತ್ತೆ ಸೊ ಆನ್ಲೈನಲ್ಲಿ. ಸೊ ನೋಡ್ತಾ ಇರ್ಬೋದು ಫೈನಲಿ ಅಡುಗೆ ಮನೆ ಯಾವ ರೀತಿ ಇದೆ ಅಂತ. ಗೋಡೆಗಳು ತುಂಬಾ ಡರ್ಟಿ ಆಗಿಬಿಟ್ಟಿತ್ತು. ಸೊ ಪೇಂಟ್ ಹಚ್ಚಿದ್ರೂ ಪದೇ ಪದೇ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ಈ ರೀತಿ ವಾಲ್ಪೇಪರ್ನ ಹಚ್ಚೋದ್ರಿಂದ ನಾವು ಬೇಗನೆ ಚೆನ್ನಾಗಿ ನಮ್ಮ ಒಂದು kitchen ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರ್ ಮಾಡ್ಕೊಳ್ಬೋದು. ಸೊ ನೋಡಿದ ನಂತರ ಈವ್ನಿಂಗ್ ನಾನಿಲ್ಲಿ ಒಂದು ಸ್ನ್ಯಾಕ್ಸ್ ರೆಸಿಪಿನ ರೆಡಿ ಮಾಡ್ತಾ ಇದ್ದೀನಿ. ಜಸ್ಟ್ ಅನ್ನ ಸಾಂಬಾರನ್ನ ಮಾಡಿಬಿಟ್ಟು ಅದ್ರ ಜೊತೆಗೆ ಸೈಡ್ ಡಿಶ್ ಹಾಕಿ ಈ ರೀತಿ ಬೆಂಡಿ ಫ್ರೈನ ಮಾಡ್ಕೊಂಡಿದ್ದೆ. ಈ ಒಂದು ಬೆಂಡಿ ಫ್ರೈನ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ. ಇದನ್ನು ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಒಂದು ಸ್ವಲ್ಪನೂ ನೀರಿನಂಶ ಇಲ್ಲಾರ ಥರ ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಒರೆಸಿ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ದಾಗೇನೆ ನೀವು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಒಂದು ಸ್ವಲ್ಪ ಬೀಜ ಇದೆ ಅಂತ ಅಂತಂದರೆ ನೀವು ಇದನ್ನು ಸಪ್ರೇಟ್ ಮಾಡ್ಕೊಂಡು ಬಿಡಬೇಕು. ಯಾಕಂದರೆ ನೀವು ಎಣ್ಣೆಲಿ ಹಾಕಿದಾಗ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಬೀಜನ ತೆಗೆದುಕೊಂಡ್ಬಿಡಿ.
ಆದಷ್ಟು ಈ ಒಂದು ಬೆಂಡಿ ಫ್ರೈನ ಮಾಡುವಾಗ ಎಳೆದಿರುವಂಥ ಬೆಂಡೆಕಾಯಿನ ತಗೊಂಡ್ರೆ ಅದರಲ್ಲಿ ಅಷ್ಟೊಂದು ಬೀಜಗಳಿರೋದಿಲ್ಲ. ಸೊ ನೋಡ್ತಾ ಇದ್ದೀರಾ, ಈ ರೀತಿ ನಾನು ಒಂದೇ ಸೈಜ್ಗೆ ಬರೋ ಹಾಗೆ ನೀಟಾಗಿ ಇದನ್ನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಬೌಲ್ಗೆ ಸೇರಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಮಸಾಲ ಐಟಮ್ಸ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಹಾಕಿದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೇನೆ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲನೂ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ಪೈಸಸ್ ಮಸಾಲೆಗಳು ಇಲ್ಲ ಅಂತಂದರೆ ನೀವು ಜಸ್ಟ್ ಸಾಂಬಾರ್ ಪುಡಿನ ಹಾಕಿ ನೀಟಾಗಿ ಈ ರೀತಿ ಫಸ್ಟಿಗೆನೆ ಡ್ರೈ ಆಗಿನೇ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಸ್ವಲ್ಪ ಕೈಯಿಂದ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದಾಗೇನೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು. ಒಟ್ಟಿಗೆನೆ ನೀವು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ಮಸಾಲ ಒಂದು ಕಡೆ ಮತ್ತು ಈ ಬೆಂಡೆಕಾಯಿ ಒಂದು ಕಡೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಮಸಾಲ ಮತ್ತು ಹಿಟ್ಟು ಚೆನ್ನಾಗಿ ಈ ಒಂದು ಬೆಂಡೆಕಾಯಿಗೆ ಅಂಟ್ಕೊಳ್ಳುವಾಗೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಈ ರೀತಿ ಚಿಮುಕಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಬೆಂಡೆಕಾಯಿಗೆ ಈ ಒಂದು ಮಸಾಲ ಮತ್ತು ಹಿಟ್ಟು ನೀಟಾಗಿ ಕೋಟಿಂಗ್ ಆಗಿದೆ ಅಂತ. ಇನ್ನು ಸ್ವಲ್ಪ ತೆಳು ಅಂತ ಅನಿಸಿದ್ರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ಇವಾಗನೇ ನೀವು ಟೇಸ್ಟನ್ನು ನೋಡಿಕೊಂಡು ಉಪ್ಪು ಖಾರನ ಇನ್ನು ಸ್ವಲ್ಪ ಬೇಕಂದ್ರೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಬೆಂಡೆಕಾಯಿಗೆ ಈ ಮಸಾಲೆ ಎಲ್ಲನೂ ನೀಟಾಗಿ ಕೋಟಿಂಗ್ ಆಗೋ ಥರ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಡ್ರೈ ಆಗಿನೇ ಇರಬೇಕು ಯಾವಾಗಲೂ. ಇದನ್ನು ನೀವು ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಬೆಂಡೆಕಾಯಿ ಸ್ಮೂತ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣನೇ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಕಡೆ ನೋಡ್ತಾ ಇರ್ಬೋದು ನಾನಿಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದನ್ನು ಈ ರೀತಿಯಾಗಿ ಒಂದೊಂದನ್ನೇ ಸ್ಟಿಕ್ಸ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಈ ಒಂದು ಬೆಂಡಿ ಫ್ರೈ ನೀಟಾಗಿ ಕ್ರಿಸ್ಪಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಡು ತಗೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಟರ್ನ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ತುಂಬ ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಬೆಂಡೆಕಾಯಿ ಹೆಲ್ತಿಗೂ ಕೂಡ ತುಂಬಾನೇ ಒಳ್ಳೆಯದು. ನಮ್ಮ ಒಂದು ಜೀರ್ಣಕ್ರಿಯೆಯಲ್ಲಿ ತುಂಬಾನೇ ಒಳ್ಳೆಯ ಕೆಲಸ ಮಾಡುತ್ತೆ ಇದು. ಸೊ ಯಾವಾಗಲೂ ಒಂದೇ ಥರ ಸ್ನ್ಯಾಕ್ಸ್ ತಿಂದು ಬೋರ್ ಆಗಿದ್ರೆ ಈ ರೀತಿ ಒಂದ್ಸರಿ ಬೆಂಡಿ ಫ್ರೈನ ಟ್ರೈ ಮಾಡಿ. ಇದು ರೈಸ್ ಸಾಂಬಾರ್ ಜೊತೆಗೆ ಆಗ್ಬೋದು, ಕರ್ಡ್ ರೈಸ್ ಜೊತೆಗೆ ಸೈಡ್ ಡಿಶ್ ಆಗಿ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ದಿನದ ಒಂದು ವ್ಲಾಗ್. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.